ಕಾಂತಿ ಕಾಂತಿ ಬುಡಾನ ಜಾತ್ರೆ ಎನ್ನುವ ಪೆಸರುಳು ಬ್ರಾಹ್ಮಣರು, ಎನ್ನುವ ಪೆಸರುಳು ಬ್ರಾಹ್ಮಣರು. ಮಾನಹಾನಿಯು ಆಯಿತೆನ್ನುತ್ತ, ಮಾನಹಾನಿಯು ಆಯಿತೆನ್ನುತ್ತ ಏನೇ ಯೋಜನೆ ಮಾಡಿದರು.
ಶಾಸ್ತ್ರಿ ಬೇಡ ಬೇಡ ಅಂತ ನಮ್ ಜುಟ್ಟು ಬಾಳ್ತ, ರುದ್ರಾಕ್ಷಿ ಹರ್ದ, ಮೀನು ಮಾಂಸ ಎಲ್ಲ ತಿನ್ನಿಸ್ದ.
ಸಿದ್ಧಾರ್ಥಿ ಜನಿವಾರ ಹರಿದಾಕ್ತ, ಪಾಣಿ ಪಂಜೆಲ್ಲ ಬಿಡಿಸ್ದ ಅಲ್ವೇನ?
ಅಷ್ಟು ಮಾಡಿದ್ರೆ ಬೇಸರ ಇಲ್ಲ.
ಹಾ
ಜಾತಿಯಿಂದಲೇ ಮತಾಂತರ ಮಾಡಿಸಿದ.
ಹೌದು.
ನಮಗಿಷ್ಟು ಮಾಡಿದ್ರು ಬೇಸರ ಇಲ್ಲ.
ಹಾ
ನಮ್ಮ ನಾಡಿನ ಹೆಣ್ಮಕ್ಳು ಕರ್ಕೊಂಡು ಬಂದ, ಸೆರೆಯಲ್ಲಿಟ್ಟ, ಅವಕಾಶ ಕೊಟ್ಟಿದ್ದಾನೆ.
ಹಾ ಇಟ್ಟಿದ್ದಾನೆ. ಮೂವತ್ತು ದಿನದ ಅವಕಾಶ.
ಹೇಗಾದ್ರೂ ಆ ಹೆಣ್ಮಕ್ಳನ್ನು ತಪ್ಪಿಸಬೇಕು.
ಇವತ್ತೇ ಕೊನೆಯ ದಿನ.
ಹೌದೌದು.
ಇವತ್ತು ನಾವು ಏನು ಅಂತ ತೋರಿಸ್ಕೊಡ್ಬೇಕು.
ಹಾ, ನಾವ್ಯಾರು?
ನಾವು ಯಾರು?
ಬ್ರಹ್ಮದ್ವೇಷ ವಂಶರಾಜ, ಬ್ರಹ್ಮದ್ವೇಷ ವಂಶರಾಜ.
ಯಾರಲ್ಲಿ ಅವರಿಬ್ಬರಲ್ಲಿ ಹೇಳ್ಕೊಂಡು ಬನ್ನಿ.
ತಂದ ಸತಿಯರ ಅಂದ ಈಜಿಸುತ್ತ, ಸತಿಯರ ಅಂದ ಈಜಿಸುತ್ತ ಮಂದಗೈದುಗಳಿಂದ ಬಾಜಗಳು ಇಂದು ಮುಗಿಯರೆಗೆದರಬೇಡಿರಿ, ಇಂದು ಮುಗಿಯರೆ ಎದರಬೇಡಿರಿ, ಮುಂದುವರಿದುವೆ ನಿಮ್ಮನು.
ಮೋಹಿನಿ ಮನ ಮೋಹಿನಿ ಹೇಳಿ ಸಾಯತ ನೆನಪಾಯ್ತು ಅವನಿಗೆ. ಹೇಳು ಬೊಗಳಿ ಸಾಯಿ.
ಕಾನ ಸುಮ್ಮನಿರ ಕಣ ಕಣ ಕಣ
ಕಣ ಕಣ
ಟೇರೋ ಟೇರೋ ಟೇರೋ
ಅಂತ ಈ ವರ್ಷ ನಗಡಿಯ ಸಾಹಿತ್ಯ ಮತ್ತೆ ಬುದ್ಧಿ ಬಿಟ್ಟು ಟೇರೋ ಟೇರೋ ನೀರೇ ಟೇರೋ ಟೇರೋ ಟೇರೋ
ಟೇರೋ ಟೇರೋ ಟೇರೋ. ನಿಮ್ದು ಭಾಷೆ.
ಎಲ್ಲಿ ಹಾವು, ಎಲ್ಲಿ ಹಾವು, ಎಲ್ಲಿ ಹಾವು?
ಇದರಾವೋ ಇದರಾವೋ
ನಾನು ನಿನ್ನೆ ಒಂದು ಭಾಷೆ ಕಲ್ತಿದ್ದು ನಿಮ್ದು ಒಂದು ನಿನ್ನೆ.
ಎಂತದ ಕಲ್ತಿದ್ದೆ?
ಹಾ,
ಕಲ್ತದ್ದೊಂದು ಬಿಡ್ಬೇಡ, ಎಲ್ಲ ಹೇಳು ಹೇಳು.
ಒಳ್ಳೆ ಒಳ್ಳೇದುಂಟು ನಿಮ್ದು ಭಾಷೆ. ತೂ ಕಾಯಕ್ಕೆ ರೀತಾ ಹೋ.
ತೂ ಕಾಯ್ ಕರೀತಾ ಹೋ.
ನಿನ್ನ ಕೈ ಮೋಟ ಹೂ ಕೈ ಕೇರಿತೆ ಹೂ.
ನಿನ್ ಕೈ ಹಂಗೆ ಹೋ.
ಏ ತೂ ಕ್ಯಾ ಕರ್ತಾ ಹೂ?
ಮೆಣಸಿನ್ಕಾಯಿ ಕೊಟ್ಟ.
ತೂ ಕ್ಯಾ ಸಮಜ್ತಾ ಹೋ?
ಕ್ಯಾಬಿಟ.
ನಿಂಗೆ ಎಂತ ಕೆಲಸ ಎಂತ ಉಂಟು ಇಲ್ಲಿ?
ಏ
ಕರೆದನ ಇಲ್ಲ ಅಲ್ಲ
ಇಲ್ಲ.
ನಾನು ತಲೆ ಬಿಸಿ ನಮಗೆ ಮೋಹಿನಿ ಮೋಹಿನಿ ಅಯ್ಯ
ಬಿಡಲ್ಲ. ಬಿಡಲ್ಲ. ಮಾತಾಡ್ಲಿಕ್ಕಿಲ್ಲ.
ಮಾತಾಡಿದ್ರೆ ಜಾಗ್ರತೆ, ಗೊತ್ತಾಯ್ತಲ್ಲ. ಏ ಮೋಹಿನಿ, ಏನು ಚಂದ ಮೋಹಿನಿ, ಏನು ಅಂದ ಬಹುತ್ ಕುಬುಸೂರತ್ ಹೋ, ಏನು ಅಂದ. ಹಿಂದೋಗ ಹಿಂದೋಗ. ಏ ಒಂದು ಮದುವೆ ಆದ್ರೂ ಕೂಡ ಮೈ ಕೈ ತುಂಬಿಕೊಂಡು ಆ ನಿನ್ನನ್ನು ನೋಡುವಾಗ ನನಗೆ ಯಾಕೆ ಹೀಗೆ ಒಂದು ರೀತಿ ಜುಮ್ಮು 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 ಜುಮ್ಮು. ಆ ಏ ನಿನ್ನನ್ನು ನೋಡುವಾಗ ಏನೋ ಒಂದು ರೀತಿಯ ಮನಸ್ಸಾಗ್ತಾ ಉಂಟು. ನಿನ್ನನ್ನು ಮುಂದೆ ನಾನು ಶಾದಿ ಆಗ್ತದೆ. ಈಗ ನೀನೇನು ಮಾಡ್ಬೇಕು ಗೊತ್ತಾ? ಬಂದು ನನ್ನ ಮಂಚ ಯಾರು?
ಶೂದ್ರರಮಣಿಯ ಕೆಚ್ಚನರಿಯದೆ, ಶೂದ್ರರಮಣಿಯ ಕೆಚ್ಚನರಿಯದೆ ಮಾನ ನುಡಿಯುವ ದೂರದಿಂದಲೂ ಕೇಳಿ
ಏಯ್, ನಿನ್ನ ಬಂಟ ಬಾಳಿಗೆ ಬೆಂಕಿ ಬಿತ್ತು. ಏಯ್, ಏನು ಮದುವೆ ಆಗಬೇಕಾ?
ಶಾದಿ ಶಾದಿ ಆಗ್ತದೆ ನಿನ್ನನ್ನು ಮುಂದೆ.
ನಿನ್ನ ಸಂಸ್ಕಾರವೇ ನಿನಗೆ ಮದುವೆ ಆಗುವುದಕ್ಕೆ ಮತ್ತೊಬ್ಬರ ಹೆಂಡತಿ ಆದ್ರೂ ತೊಂದರೆ ಇಲ್ಲ.
ಓ ಏನ್
ಏಯ್, ನಿನ್ನ ಜಾತಿಯಲ್ಲಿ ಹೆಣ್ಣು ಮಕ್ಕಳ ಬರ ಬಡಿದಿದ್ಯಾ?
ನನಗೆ ನಮ್ದು ಜಾತಿದು ಬೇಡ, ನೀನು ಬೇಕು ಮೋಹಿನಿ.
ಮಾತಾಡಿದ ಜಾಗ್ರತೆ.
ಮೋಹಿನಿಗೆ ಗುಸ್ಸ ಬಂತು, ಗುಸ್ಸ.
ಬುಸ ಅಲ್ಲ ಬುಸ.
ಏ ಸಿಟ್ಟು ಸಿಟ್ಟು ಬೈತದೆ ಬೈತದೆ ನಂಗೆ ಜೋರು ಮಾಡುವುದು. ಒಬ್ಬೋ ಮೋಹಿನಿ ಮೋಹಿನಿ ಸಿಟ್ಟೆ. ಏ ಬುಡ್ಡಿ, ನೀನು ಮದುವೆ ಆದದ್ದೊಂದು ದೀನ್ ನನಗೆ ಬೇಕು, ನನಗೆ ಜೋರಾಗ್ತದೆ. ಮತ್ತೆ ನೀನ್ ಯಾರಿಗೆ ಬೇಕು? ನನಗೆ ಬೇಕು ಯಾರು ಗೊತ್ತ? ಯಾರು ಗೊತ್ತ?
ರಂಗನಾಯಕಿ ಬಾರೆ ರಂಗನಾಯಕಿ ಬಾರೆ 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 ರಂಗನಾಯಕಿ ಬಾರೆ ನಾಟ್ಯದೋಳಲ್ಲ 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 ಅಂಗಳ ತಣಿದು ನೀರೇ ನಾಟ್ಯದೋಳೆಲ್ಲ ಕಂಗಾಳ ಕಣಿದು ನೀರೇ. ಪಂಕಜರದ ಕಡೆ ಬಂದನ ಪದವನು ತುಂಬಿದ ಬರೆಯುವ ರಂಗದ ಕಡೆದು.
ನಾಯಕಿ ರಂಗನಾಯಕಿ ಬಾ, ಏನು ಚಂದ ರಂಗನಾಯಕಿ, ಎಷ್ಟು ಅಂದ ರಂಗನಾಯಕಿ, ಬಹುತ್ ಅಚ್ಚ ಲಡ್ಕಿ, ಬಹುತ್ ಖೂಬ್ಸೂರತ್ ಲಡ್ಕಿ. ಏ ನೀನು ಚಂದ ಮಾತ್ರ ಅಲ್ಲ, ಈ ಬಾದ್ಶಾ ಕೇಳಿದ್ದುಂಟು ರಂಗನಾಯಕಿ ಬಹುತ್ ಅಚ್ಚ ನಾಟ್ಯ ಮಾಡ್ತದೆ ಹೇಳಿ. ನಾನು ಕೇಳಿದ್ದು ಬಿಟ್ರೆ ಕಣ್ಣಾರೆ ರಂಗನಾಯಕಿಯ ನಾಟ್ಯ ನೋಡ್ಲಿಲ್ಲ. ನಿನ್ನ ನಾಟ್ಯ ನೋಡ್ಬೇಕು.
ತಕ್ಕ ಧಿಮ್ ತಕ್ಕ ಧಣ್ ತಕ್ಕ ಧಿಮ್ ತಕ್ಕ ಧಣ್ ಧೀಮ್ ತಕದಿನ ಧೀಮ್ ತದ್ಧೀಮ್ ತಕದಿನ ಧೀಮ್ ತದ್ ತಗಿಡ ತದ್ ತಗಿಡ ತಗ ತಗಿಡ ತಗ ತಗಿಡ ತಗ ತಗಿಡ ತಗ.
ನಿನ್ನ ನಾಟ್ಯ ಭಂಗಿ ನಮಗೊಂದು ಯಾರೋ ಸಿಕ್ಕಿದ ಹುಚ್ಚು ನನ್ನ ಮಗ ನಿನ್ನೊಂದು ಸಾಧಿಸ್ತಾತ ಮಾರ್ರೆ. ಎಂತೆಂತೆಂಥವರೆಲ್ಲ ಬಂದ್ರು ನಮ್ಮೊಟ್ಟಿಗೆ. ಕೊನೆಗಾಗುವಾಗ ಸಾಯ್ಲಿಕ್ಕೆ ಮಣ್ಣು ತಿಂದು ಹೋಗ್ಲಿಕ್ಕೆ ನೀನೇ ಬಂದು ಸತ್ಯಲ್ಲ ನೀನು. ಮತ್ತೆಂತದ ನೀನು ನಮ್ಮಲ್ಲಿ
ಜೋಡಿ ಜೋಡಿ ಒಳ್ಳೇದಾಗ್ತದೆ ಜೋಡಿ.
ಎಂತ ಹೇಳುದು ಅವರಿಗೆ?
ಇದು ಪ್ರಧಾನಿ.
ಅಲ್ಲ ಪ್ರಧಾನ ಅಲ್ಲ, ಬೇರೆ ಅಂತ ಹೇಳ್ತಾರೆ. ಹೇಳ ಹೇಳ ಹೇಳ.
ಇದೆ ಇದೆ ನಾಟ್ಯ.
ಏನೋ ನಾಟ್ಯ ಕರ್ದಾಕ ನಾಟ್ಯ ನಿಂದೆಂತ ತಾಂಡವ ನಾಟ್ಯ ಇಲ್ಲಿ ಉಂಟು ಇಷ್ಟೊತ್ತಿಗೆ?
ಏ ಒಳ್ಳೆ ನಾಷ್ಟ ಮಾಡ್ತಾರೆ. ಹಾ
ನಾಟ್ಯ ಅಂತ ನಾಟ್ಯ ಇಲ್ಲ ಮದುವೆ ಇಲ್ಲಿ ನಿಮ್ಮ ಶಬ್ಬಾಸ್, ಇದು ಬರ್ಬೇಕು, ಕಲಿಬೇಕು ಈಗ.
ಎಂತ ಕ್ಯಾ ಕ್ಯಾ ಏ ನಿನ್ನ ಕಲಿತದೆ ಕಲಿತದೆ.
ಆ ನಿಮಗೆ
ಕಾಯಿ
ಕಾಯಲ್ಲ ಹಣ್ಣು ಮಗನೇ, ಅದು ಕಾಯಿಲ್ಲ ಅದು ಇಲ್ವಾ ಇಲ್ಲಿ? ನಿಮಗೆ ಮೊನ್ನೆ ಮೊನ್ನೆ ಅಷ್ಟೇ ಮುಂಜಿ ಆದದ್ದಷ್ಟೇ ಗೊತ್ತುಂಟಲ್ಲ? ಗೊತ್ತಿದ್ದು ನಿಮ್ದು ನಾಟ್ಯ ಕರ್ಮ ನಾಟ್ಯ, ಅದನ್ನು ಗಟ್ಟಿ ಕಟ್ಕೊಂಡು ಹಿಂದಾಗೆ ನಾಟ್ಯ ಮಾಡ್ತದೆ ನಾಟ್ಯ. ರಂಗನಾಯಕಿ, ನಿನ್ನ ನಾಟ್ಯ ನೋಡ್ಬೇಕು ಅಂತ ಮನಸ್ಸಾಗ್ತಾ ಉಂಟು. ಏ ನಾನು ಮನಸ್ಸು ಮಾಡಿದ ದೊಡ್ಡದು ನಿನ್ನ ಯೋಗ ಇವತ್ತು. ನನ್ನ ಕಣ್ಣೆದುರು ನಿನ್ನ ನಾಟ್ಯ ಆಗಬೇಕು. ಹಾಗೆ ಆವ ಬಾ ಮುಂದೆ ಮಾಡು ನಾಟ್ಯ.
ನಾಟ್ಯ ಮಾಡ್ಬೇಕಾ?
ಶಾಸ್ತ್ರ ವೀರರೇ ಕೋಟಿಗಳ ಬಂಗರೇ
ಏನು ನಾಟ್ಯ ಮಾಡ್ಬೇಕಾ?
ಆಟ
ಒಟ್ಟಾರೆ ನಾಟ್ಯ ಮಾಡುವುದಲ್ಲ, ನಾಟ್ಯವೇ ನನ್ನುಸಿರು ಎನ್ನುವುದಾಗಿ ಭಾವಿಸಿಕೊಂಡವಳು ನಾನು.
ಒಳ್ಳೇದೇ ಮಾಡು. ಆಗ್ಲಿ.
ಕನ್ನಡದ ಕುವರ ಎಚ್ಚಮ್ಮ ನಾಯಕರ ಮುಂದೆ ನಾಟ್ಯವನ್ನ ಮಾಡುವವಳು ನಾನು, ನಿನ್ನಂತ ಕೋತಿ ಮುಂದಲ್ಲ.
ಏ ಅಜ್ಜ ಏ, ಅಚ್ಚ ಏ ಓದಿನ ಅಜ್ಜ ಅಚ್ಚ.
ಕೋತಿ ಅಜ್ಜ.
ಏ ಎಂತದು ಅಚ್ಚ ಅಂತ ಹೇಳಿದ್ರೆ ಎಂತದು?
ಒಳ್ಳೆ.
ಒಳ್ಳೇದು ಒಳ್ಳೇದು ಅಂತ ಹೇಳಿ ಅವಳು ಬೈದದ್ದು ಒಳ್ಳೇದಾಯ್ತಾ?
ಹಾ, ಒಳ್ಳೆ.
ಏ ನಾಟ್ಯ ಮಾಡು ಅಂತ ಹೇಳಿದ್ರೆ ಎಂತದ ಜೋರಾಗ್ತದೆ?
ಏನು ಮಾಡುವುದಿಲ್ಲ ನಾನು.
ಏನು ಅಷ್ಟು ದೊಡ್ಡ ನೀನು ನಾರಿಯ ನೀನು ನೀನು ಕನ್ನಡ ನಾಡಿನ ನೀನು ಒಬ್ಬಳೇ ಇರುವುದು ಹೆಣ್ಣು.
ಹ್ಮ್ ಹ್ಮ್
ಏನು ಈ ಬಾದ್ಶಾ ಮನಸ್ಸು ಮಾಡಿದ್ರೆ ನಿನಗೆ ನಾಟ್ಯ ಮಾಡಿ ರೋಗ ಹೇಳ್ತೇನೆ.
ಆಗುವುದಿಲ್ಲ ಅಂದೆ.
ಆಗುದಿಲ್ಲ ಆಗುದಿಲ್ಲ ಅಂತ ಹೇಳಿದ್ರೆ ಬಿಟ್ಟನತ ಮಾಡಿದ್ಯೋ?
ಹ್ಮ್
ಮಾಡ್ತೀಯ ಇಲ್ವಾ?
ಮಾಡುವುದಿಲ್ಲ, ಮಾಡುವುದಿಲ್ಲ.
ಮಾಡ್ತೀಯ ಇಲ್ವಾ? ಮಾಡುದಿಲ್ಲ ಅಂತ ಹೇಳಿದ್ರೆ ನಿನ್ನ ಮೋಹಿನಿಯ ರುಂಡ ಮುಂಡ ಮಾಡ ಮಾಡ ಮಾಡು
ಮೋಹಿನಿಯ ಕೊಲುವೆನೆನುತ ಸೆಳೆಯುತ್ತಿರೇ
ಮಾಡ್ತೇನೋ?
ಭಯದೊಳು ರಂಗನಾಯಕಿ ಮನವ ಬಿಡದಲೆ ನಾಟ್ಯಗೈದಿಯಳು
ಒಬ್ಬಳ ಮಾತ್ರ
ನಾಟ್ಯಗೈದಿಯಳು.
ಒಬ್ಬಳ ನಾಟ್ಯ ಮಾತ್ರ ಅಲ್ಲ, ಇಬ್ಬರ ನಾಟ್ಯವು ಇಲ್ಲಿ ಆಗಬೇಕು. ಏ ಮೋಹಿನಿ, ಆಗಮನೆ ಮಾಡು ಮಾಡು ನಾಟ್ಯ ಆಗುದು.
ಕನ್ನಡ ಕುಲ ತಿಲಕ ಯಜ್ಜಮನಾಯಕ,
ಎಂತದ್ದು ಹೇಳ್ತದೆ ಎಂತದ್ದು ಹೇಳ್ತದೆ? ಕನ್ನಡ ಕುಲ ತಿಲಕ ಯಚ್ಚಮ್ಮ ನಾಯಕ.
ಅಜ್ಜ
ಏ ಯಚ್ಚಮ್ಮ ನಾಯಕನ ಹೆಸರು ಬಂದ್ರೆ ಜಾಗ್ರತೆ.
ಬಿಲ್ ಬರ್ಲಿಕ್ಕಿಲ್ಲ.
ಆಹಾ, ಯಾರ್ದು ಬರ್ಬೇಕು ಅದು ಕೇಳಿ.
ಮತ್ತೆ ಯಾರು ಹೇಳಿ?
ಕನ್ನಡ ಕುಲ ತಿಲಕ ಆದಿಲ್ ಶಾ ಬಾದ್ಶಾ. ಆಯ್ತಾ ಬೋಲೋಣ ಕರ ನಾಟ್ಯ ಮಾಡಿ.
ಗಾರ್ಧವ ಗಾನ.
ಏ ಅರ್ಧ ಮಾಡ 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 ಬೇಗ.
ಕನ್ನಡ ನಾಡಿನ ವೀರ ರಮಣಿ ರಂಗನಾಯಕಿ
ಶಾಬಾಷ್ ಶಾಬಾಷ್, ವಾ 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 ವಾ, ಕರೋ ಕರೋ ಐಸಾ ಕರೋ ವಾ.
ದೇವಿ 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 ಭುವನೇಶ್ವರಿ ಭಾವಗಿಯರ ತಾಯ ಸರ್ವೇಶ್ವರಿ, ಭಾವಗಿಯರ ತಾಯ ಸರ್ವೇಶ್ವರಿ ದೇವಿ ಭುವನೇಶ್ವರಿ ಭುವನೇಶ್ವರಿ ಭುವನೇಶ್ವರಿ.
ಚಂಡ ಮುಂಡರ ಕೊಂದು ಲೋಕೋಧಾರಿಣಿ, ಚಂಡ ಮುಂಡರ ಕೊಂದ ಲೋಕೋಧಾರಿಣಿ, ಲೋಕೋಧಾರಿಣಿ, ಪುಂಡರ ಮರ್ದಿತು ಭಕ್ತೋಧಾರಿಣಿ,
ವಾ ವಾ
ಪುಂಡರ ಮರ್ದಿತು ಭಕ್ತೋಧಾರಿಣಿ, ಪುಂಡರ ಮರ್ದಿತು ಭಕ್ತೋಧಾರಿಣಿ ಸರ್ವೇಶ್ವರಿ.
ಹಾಗೆ ಹಾಗೆ
ಕನ್ನಡ ನಾಡಿನ ಹೆಮ್ಮೆಯ ಸುವರ್ಣ, ಕನ್ನಡ ನಾಡಿನ ಹೆಮ್ಮೆಯ ಸುವರ್ಣ, ಕನ್ನಡ ಮಾತೆಯ ಸಲಗು ನೀನದು ದಿನ, ಕನ್ನಡ ಮಾತೆಯ ಸಲಗು ನೀನದು ಭುವನೇಶ್ವರಿ ಸರ್ವೇಶ್ವರಿ, ಭುವನೇಶ್ವರಿ ಸರ್ವೇಶ್ವರಿ, ದೇವಿ ಭುವನೇಶ್ವರಿ, ಭುವನೇಶ್ವರಿ ಭುವನೇಶ್ವರಿ.
ವಾ ವಾ
ಸೊಗಸಿಯರ ನಾಟ್ಯವನ್ನು ನೋಡುತ್ತ,
ಶಾಬಾಸ್.
ಸೊಗಸಿಯರ ಸುಖ ನಾಟ್ಯ ನೋಡುತ್ತ, ಮಧುರ ಗಾನವ ಕೇಳಿ ಸೋಲುತ್ತ,
ಆಹಾ ಆಹಾ ಶಾಬಾಸ್.
ಮಧುರ ಗಾನವ ಕೇಳಿ ಸೋಲುತ್ತ, ವಿಧ ವಿಧ ಬಹುಮಾನ ನೀಡಲು ಒಲ್ಲೆನೆಂದರು.
ಆಹಾ ವಾ ವಾ ಶಾಬಾಸ್. ranganayaki ಮೋಹಿನಿ, ಎಂತ ನಾಟ್ಯ ಮಾಡಿಬಿಟ್ರಿ, ಎಂಥದ್ದೊಂದು ಕಾರ್ಯಕ್ರಮ. ಛೇ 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 ಛೇ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ ನಿಮ್ಮ ನಾಟ್ಯ. ಯಪ್ಪಾ, ನಿಮ್ಮ ನಾಟ್ಯಕ್ಕೆ ಸೋತು ಬಿಟ್ಟೆ ನಾನು. ಅವ ಬರೇ ಸೋತದ್ದು ಮಾತ್ರ ಅಲ್ಲ, ಸೋತಂತ ನಾನು ಏನಾದ್ರೂ ಬಹುಮಾನ ಕೊಡಬೇಕು ಅಂತ ತೀರ್ಮಾನ ಮಾಡಿಟ್ಟೆ. ಮೋಹಿನಿ, ಓ ಮೋಹಿನಿ, ನಿನಗೆ ಏನು ಬೇಕೆ? ಮುತ್ತು ಬೇಕು, ವಜ್ರ ಬೇಕು, ವೈಡೂರ್ಯ ಬೇಕು, ಮಾಣಿಕ್ಯ ಬೇಕು, ಇಲ್ಲ ಹಣ ಬೇಕು? ಕೇಳ.
ಯಾರಿಗೆ ಬೇಕು? ಮಾನಗೇಡಿ, ಮರ್ಯಾದೆ ಸತ್ತವನೇ.
ಹ್ಮ್ ಏನ್
ಏಯ್, ಮುತ್ತು ರತ್ನ ಹವಳ ಮಾಣಿಕ್ಯ ನೀನು ಕೊಡುವಂತಹ ಭಿಕ್ಷೆ ಯಾರಿಗೆ ಬೇಕು?
ಕೇಳ. ಓ
ಕರುನಾಡನ್ನ ಕೊಳ್ಳೆ ಹೊಡೆದು ಅನುಭವಿಸ್ತಾ ಇದ್ದೀರಿ, ನಮ್ಮದನ್ನೇ ತಿರುಗಿ ನಮಗೆ ಕೊಡ್ತಾ ಇದ್ದೀರಾ.
ಹ್ಮ್ ಈಗ ನನ್ನ ಹತ್ರ ಉಂಟದು.
ಏ ಕರುನಾಡಿನ ವೀರ ನಾರಿ ನಾನು.
ಏನು? ಆ
ಒಮ್ಮೆ ಕತ್ತಿ ಕೊಟ್ಟು ನೋಡು, ನಿನ್ನ ರುಂಡ ಮುಂಡವನ ಚಂಡಾಡಿ ಏನು.
ಶಾಬಾಸ್ ಮೋಹಿನಿ, ಶಾಬಾಸ್. ಇದು ಕನ್ನಡ ನಾಡಿನ ವೀರನಾರಿಯ ಮಾತು. <laughs> ಕತ್ತಿ ಕೊಟ್ರೆ ಈ ಬಾಚನ ರುಂಡ ಮುಂಡ ಬೇರೆ ಮಾಡ್ತದೆ, ಮಾಡ್ತದೆ, ಬೇರೆ ಬೇರೆ ಮಾಡ್ತದೆ.
ಹ್ಮ್ ಕೊಡು ಕತ್ತಿ. ಹ್ಮ್ ಸಿದ್ಧನಾಗು.
ನಿನ್ನಲ್ಲಿ ನಾನಲ್ಲ ರಂಗನಾಯಕಿ.
ರಂಗನಾಯಕಿಯೇ ಬಾರೆ ನಾಟ್ಯದೋಳನ್ನ ಕಂಗಳ ಕಣಿದು ನೀರೇ. ರಂಗನಾಯಕಿಯೇ ಬಾರೆ ನಾಟ್ಯದೋಳನ್ನ ಕಂಗಳ ಕಣಿದು ನೀರೇ. ತಾಳಿ ಇಲ್ಲದ ಕೊರಳದು ಎಲವೀರ ಬೇಲಿ ಇಲ್ಲದ ಹೊಲವರು, ಎಲವೀರ ಬೇಲಿ ಇಲ್ಲದ ಹೊಲವಿದು ಸೂಳೆ ಜನ್ಮದ ಬಾಳಿರು.
ನಾಯಕರೇ, ನಾನು ಸಾಯ್ತೇನೆ ಎನ್ನುವ ಹಾಗೆ ನನಗೆ ಬೇಸರವಿಲ್ಲ. ಈ ಕನ್ನಡ ನಾಡಿಗಾಗಿ ಸಾಯ್ತಾ ಇದ್ದೇನೆ ಎನ್ನುವ ಹಾಗೆ ಹೆಮ್ಮೆ ಉಂಟು, ಹೆಮ್ಮೆ ಉಂಟು. ಅವತ್ತು ನನ್ನ ಮನದ ಅಭಿಪ್ರಾಯವನ್ನು ನಿಮ್ಮಲ್ಲಿ ವ್ಯಕ್ತಪಡಿಸ್ತೇನೆ ಕಾಲ ಬಂದಾಗ ಅಂತ ಹೇಳಿದವಳು. ತಾಳಿ ಇಲ್ಲದ ಕೊರಳಿದು, ಬೇಲಿ ಇಲ್ಲದ ಹೊಲವದು, ಸೂಳೆ ಜನ್ಮದ ಬದುಕಿದು, ಬಲು ಹೇಳಲಾಗದ ಕತೆ ಇದು ಎನ್ನುವ ಹಾಗೆ ಆಡಿದೆ. ನನ್ನ ಕೊರಳಿಗೆ ತಾಳಿ ಇದ್ದದ್ದೇ ಹೌದು ಅಂತಾದ್ರೆ ಈ ಸಮಾಜದಲ್ಲಿ ತಲೆ ಎತ್ತಿ ನಡೆಯಬಹುದು ಎನ್ನುವುದಾಗಿ ನಿಮ್ಮಲ್ಲಿ ಹೇಳಿಕೊಂಡೆ. ಇವತ್ತು ಹೇಳ್ತಾ ಇದ್ದೇನೆ, ನಿಮ್ಮ ರೂಪಾತಿಶಯಕ್ಕೆ ಮರುಳಾದವಳು ನಾನು, ನಿಮ್ಮನ್ನೇ ಜೀವನದಲ್ಲಿ ವರಿಸಬೇಕು ಎನ್ನುವುದಾಗಿ ತೀರ್ಮಾನಿಸಿದವಳು. ಈ ಕೊನೆಯ ಕ್ಷಣದಲ್ಲಿ ಒಂದೇ ಒಂದು ಮಾತನ್ನಾಡಲಿಕ್ಕಿದ್ದೇನೆ. ನಾನು ಮುತ್ತೈದೆಯಾಗಿ ಸಾಯುವ ಆಸೆ, ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡ್ತೀರಾ?
ಮಾಂಗಲ್ಯ, ಮಾಂಗಲ್ಯ, ಮಾಂಗಲ್ಯ.
ಮಾಂಗಲ್ಯಂ
ಮಮ ಜೀವನ
ಆ ಬ್ರಹ್ಮದ್ವೇಷ ವಂಶರಾಜ, ಬ್ರಹ್ಮದ್ವೇಷ ವಂಶರಾಜ, ಹೆಮ್ಮೆ ಜನರಿಗೆ ದೇವ ಸಂದೇಶ. ಹಿಂದೂ ತೇಜವ ದೋಚಿದಿರೆ, ಹಿಂದೂ ಸ್ತ್ರೀಯರ ಬಯಸಿದಿರೆ, ಹಿಂದೂ ದೇಗುಲ ನೆಲದ ಮರೆಯಿರಿ. ಬ್ರಹ್ಮತೇಜ ವಂಶರಾಜ, ಬ್ರಹ್ಮತೇಜ ವಂಶರಾಜ.
ಬೇಡ ಬೇಡ ಅದು ಜುಟ್ಟು ಬಳಸ್ತೀಯಾ, ದುಡ್ಡಾಕ್ ಸೇರ್ತೀಯಾ, ನೀನು ಒಂದ್ಸಲ ತಿಳ್ತೀಯ, ನೀನು ಬದುಕಲೇಬಾರ್ದು.
ಮನೆಯವನ್ನ ಹರಿದಾಕ್ತೀಯಾ, ಮಂಜೆಲ್ಲ ಬಿಡಿಸ್ತೀಯಾ? ಒಂದೇ
ನೀವು ಕೊಲ್ಲುವುದಲ್ಲ, ನನಗೆ ಹರಸಿ ಬಿಟ್ಟಂತ ಕುರಿಯದು ಅರೆ ಕ್ಷಣ ಇನ್ನು ಇರಬಾರ್ದು.
ನನಗಾಗಿ ಈತನ ಪ್ರಾಣಭಿಕ್ಷೆಯನ್ನು ಕೊಡಬೇಕು ಎನ್ನುವ ಕೇಳಿಕೊಳ್ತಾ ಇದ್ದೇನೆ.
ಚಾಂದಕ
ಅಂದು ನಿಮ್ಮ ಮಕ್ಕಳ ಪ್ರಾಣ ರಕ್ಷಣೆಯನ್ನು ಮಾಡಿದ್ದಕ್ಕೆ ಬೇಕಾಗಿ ಮುಂದೆ ಪ್ರತ್ಯುಪಕಾರವನ್ನು ಮಾಡ್ತೇನೆ ಎನ್ನುವ ಹಾಗೆ ಆಡಿದವರು.
ಹ್ಮ್
ಆ ಪ್ರತ್ಯುಪಕಾರ ಇಂದು ಮಾಡಬೇಕು.
ಅಂದ್ರೆ
ತಾನು ಮಾಡಿದ ತಪ್ಪಾಯಿತು ಎನ್ನುವ ಹಾಗೆ ಕರುನಾಡಿನ ನೆಲದಲ್ಲಿ ಬಿದ್ದು ಹೊರಲಾಡುತ್ತಾ ಇದ್ದಾರೆ ನನ್ನಾಗಿರುವಂತಹ ಬಾದಶಾ.
ಹ್ಮ್ ಏನು
ಪ್ರತ್ಯುಪಕಾರ ಬೇರೇನೂ ಅಲ್ಲ, ನನ್ನ ಬಾದಶಾಹನಿಗೆ ಪ್ರಾಣಭಿಕ್ಷೆ ನೀಡಬೇಕು ಎನ್ನುವ ಹಾಗೆ ಕೇಳಿಕೊಳ್ತಾ ಇದ್ದಾರೆ.
ಕೊಟ್ಟ ಮಾತನ್ನ ಯಾವ ಕಾಲಕ್ಕೂ ತಪ್ಪಿ ನಡೆದವರಲ್ಲ. ಪ್ರಾಣ ಭಿಕ್ಷೆ ಇದು ನಮ್ಮ ಔದಾರ್ಯದ ಭಿಕ್ಷೆ.
ಯಕ್ಷಮ ನಾಯಕರೇ, ನನ್ನದು ತಪ್ಪಾಯಿತು, ನನ್ನದು ಅಪರಾಯ ಅಪರಾಧ ಆಯಿತು, ನನ್ನನ್ನು ಕ್ಷಮಿಸಿ ಅಂತ ಕೇಳಿಕೊಳ್ತೇನೆ.
ಹ್ಮ್
ನಾಯಕರೇ, ಇದು ನನ್ನ ಆಸೆ ಮಾತ್ರ ಅಲ್ಲ.
ಹ ಹ್ಮ್
ದೆಹಲಿಯಿಂದ ಹೊರಡುವಾಗ ನಮ್ಮ ನವಾಬನ ಆಜ್ಞೆ, ಸಮಸ್ತ ಹಿಂದೂ ನಾಡನ್ನು ಇಸ್ಲಾಮೀಕರಣ ಮಾಡಬೇಕು, ದೇಗುಲಗಳನ್ನು ಒಡೆದು ಮಸೀದಿಯ ನಿರ್ಮಾಣ ಮಾಡಬೇಕು.
ಹ್ಮ್ ಹ್ಮ್
ಹಾಗೆ ಅವನ ಆಸೆಯಿಂದ ನಾವೆಲ್ಲ ಹೊರಟು ಇಲ್ಲಿವರೆಗಾಗಿ ಬಂದದ್ದೌದು. ಎಲ್ಲಾ ನಾಡನ್ನು ಸೇರಿ ಎಲ್ಲ ದೇಗುಲಗಳನ್ನು ಒಡೆದು ಮಸೀದಿಯ ನಿರ್ಮಾಣವನ್ನು ನಾವು ಮಾಡಿದ್ದೇವೆ.
ಹ್ಮ್
ವಿಜಯನಗರಕ್ಕೆ ಕಾಲಿಡುವಾಗ ಸ್ವಲ್ಪ ಭಯ ಆಯಿತು ನಮಗೆ.
ಹ
ಯಾಕೆ?
ಯಾಕೆ?
ಸಮರ್ಥವಾಗಿ ನೀವಿದ್ದೀರಿ ಎಂಬ ಕಾರಣಕ್ಕಾಗಿ.
ಹ್ಮ್
ಆದರೂ ಒಂದು ಮನಸ್ಸು ಮಾಡಿದ್ದೌದು.
ಹ್ಮ್
ಆದರೆ ಈಗ ನನಗೆಲ್ಲ ಅರ್ಥ ಆಗ್ತಾ ಉಂಟು, ನಾನು ಮಾಡಿದ್ದು ತಪ್ಪಾಯಿತು, ಅಪರಾಧ ಆಯಿತು.
ಹ್ಮ್ ಹ್ಮ್
ನೀವು ಹಿಂದೂ ಜನಗಳು, ಕನ್ನಡಿಗರು ಎಷ್ಟು ಒಳ್ಳೇದುಂಟು ಹೇಳಿ.
ಹ್ಮ್
ಯಾಕಂತ ಹೇಳಿದ್ರೆ ಅವ ತಡೆದೌದು, ಆದ್ರೂ ಕೂಡ ನನ್ನನ್ನು ಕಡಿಯುವುದು ದೊಡ್ಡ ವಿಷಯ ಅಲ್ಲ ಆಗಿತ್ತು.
ಹ್ಮ್
ಆದರೂ ಕೂಡ ನಾನು ಶರಣು ಬಂದಿದ್ದೇನೆಂಬ ಕಾರಣಕ್ಕಾಗಿ ನನಗೆ ಪ್ರಾಣ ಭಿಕ್ಷೆಯನ್ನು ಕೊಡ್ತಾ ಇದ್ದೀರಿ.
ಹ ಹ್ಮ್ ಹ್ಮ್
ಎಂತೆಂತ ಒಳ್ಳೆ ಹೃದಯದವರು. ಅದಕ್ಕೆ ಹೇಳುದಲ್ವ, ಕನ್ನಡಿಗರು ವಿಶಾಲ ಹೃದಯದವರು.
ಹ್ಮ್
ನಮಗರ್ಥ ಆಗುವಾಗ ಹೊತ್ತಾಯಿತು ಮಾತ್ರ.
ಹ್ಮ್ ಹ್ಮ್
ಇನ್ನು ನಿಮ್ಮ ಕನ್ನಡಿಗರು ಮುಸಲ್ಮಾನರ ಮೇಲೆ ದ್ವೇಷ ಮಾಡ್ತಾರೆ, ಮುಸಲ್ಮಾನರು ಕೆಟ್ಟವರು ಕೆಟ್ಟವರು ಎಂಬುದಾಗಿ.
ಹ ಹ್ಮ್
ಹೌದು, ಕೆಲವರು ಬೇಡದ ಹೋದದ್ದನ್ನು ಮಾಡುವುದನ್ನು ನೋಡಿ ನಾನು ನಾನು ಇದುವರೆಗೆ ಮಾಡಿದಂಥದ್ದನ್ನೆಲ್ಲ ಕೆಟ್ಟವರು ಅಂತ ಬಿಂಬಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲರನ್ನೂ ನಾವು ಕೆಟ್ಟವರು ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್
ಯಾಕೆ? ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಚಾಂದ್ ಖಾನನೇ ಇದ್ದಾನಲ್ಲ.
ಹ್ಮ್
ಯಾಕೆ ಅವನಂತವರು ಅನೇಕ ಮಂದಿ ಇರಬಹುದು.
ಹ್ಮ್
ಒಂದು ಕಾಲಕ್ಕೆ ನಿಮ್ಮ ಮಕ್ಕಳನ್ನು ಅವ ಸೆರೆಯಿಂದ ಬಿಡಿಸಿದೆ ಎಂಬ ಕಾರಣಕ್ಕಾಗಿ ಇವ ನಮ್ಮವ ಅಂತ ನೋಡದೆ ಇವನನ್ನು ಸೆರೆಯಲ್ಲಿಟ್ಟೆ.
ಹ್ಮ್ ಹ
ಆದ್ರೆ ಈ ಸಂದರ್ಭಕ್ಕೆ ಬಂದು ನಮ್ಮ ನವಾಬನನ್ನು ಬಿಟ್ಟು ಬಿಡಿ ಎಂಬುದಾಗಿ ಕೇಳಿಕೊಳ್ತಾ ಇದ್ದಾನೆ.
ಹ್ಮ್
ಇವನು ಎಷ್ಟು ಒಳ್ಳೆಯವನು ಅಂತ ಈಗ ನನಗೆ ಅರ್ಥ ಆಯಿತು.
ಹ್ಮ್
ನವಾಬರೇ, ನನಗೆ ಈಗ ಅರ್ಥ ಆಗ್ತಾ ಉಂಟು, ತಪ್ಪಾಯಿತು ಅಂತ ಬೇಡಿಕೊಳ್ತಾ ಇದ್ದೇನೆ. ನನಗೆ ಕ್ಷಮೆ ಕೊಟ್ಟು ಇನ್ನು ಮುಂದಕ್ಕೆ ನಾವು ಕನ್ನಡಿಗರು ಹಾಗೂ ಈ ಮುಸಲ್ಮಾನರು ನಾವು ಅಣ್ಣ ತಮ್ಮಂದಿರಾಗಿ ಸಹೋದರರಾಗಿ ಇರಬೇಕು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಿಂದೂ ಮುಸಲ್ಮಾನ್ ಅಲಗ್ ಅಲಗ್ ನೈ ಏಕಿ ಹೇ ಬಾಯಿ ಬಾಯಿ ಹೇ ಎಂಬುದಾಗಿ ನಾವು ತೋರಿಸಿಕೊಡಬೇಕು.
ಹ್ಮ್ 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 ನೀವು ಹೇಳಿದ ಹಾಗೆ ನಾವು ನಡೆದುಕೊಳ್ಳಬೇಕು ಅಂತಾದ್ರೆ ಈಗಾಗಲೇ ನೀವೇ ಮಾಡಿದಂತಹ ಕರಾರು ಅದನ್ನು ನೀವು ಮತ್ತೆ ಪುನಃ ತೆಗೆದುಕೊಳ್ಳಬೇಕು.
ಹ್ಮ್ ಹ್ಮ್ ಆ ಆ
ಅಂದ್ರೆ ಈಗಾಗಲೇ ನಾವು ಕೊಟ್ಟಂತಹ ನಾಲ್ಕು ಗ್ರಾಮಗಳನ್ನ ಈ ಕಾಲಕ್ಕೆ ನಮಗೆ ಬಿಟ್ಟು ಕೊಡತಕ್ಕದ್ದು.
ಆ ಆದೀತು, ಬಿಟ್ಟುಕೊಟ್ಟು ನಿಮಗೆ ಅದು ಜೊತೆಗೆ
ಜೊತೆಗೆ ಮೂರು ತಿಂಗಳ ಅವಧಿಯನ್ನು ನಾವು ತೆಗೆದುಕೊಂಡವರಿದ್ದೇವೆ.
ಹೌದೌದು,
ಯಾವ ಕಾಲಕ್ಕೂ ಹತ್ತು ಸಾವಿರ ಹೊನ್ನನ್ನು ನಾವು ನಿಮ್ಮ ಪಾಲಿಗೆ ಕೊಡುವುದಿಲ್ಲ.
ನಾವು ಬಾಯಿ ಬಾಯಿಗಳಂತಾದ ಮೇಲೆ ಇನ್ನು ಅದೆಲ್ಲ ಎಂತಕ್ಕೆ ನಾಯಕರೇ, ಯಾವ ಕಾರಣಕ್ಕೂ ಅದು ಬೇಡವೇ ಬೇಡ.
ಇನ್ನು ಮತ್ತೆ ಈ ಕರುನಾಡಿನ ಮೇಲೆ ಮತ್ತೆ ನೀವು ಕಣ್ಣನ್ನು ಇಟ್ಟದ್ದು ಹೌದು ಅಂತ ಆದ್ರೆ ಎಚ್ಚಮ್ಮ ನಾಯಕನ ಕತ್ತಿ ನಿಮ್ಮ ಭುಜದ ಮೇಲಿರುತ್ತದೆ.
ಹಾ ಹಾ ಹ್ಮ್ ಖಂಡಿತವಾಗಿ ಅದು ಈಗಲ್ಲ, ನಾವು ಬರುವಾಗಲೇ ನಿಮ್ಮ ಭಯ ಇದ್ದಿತ್ತು.
ಹ್ಮ್
ಯಾವ ಕಾರಣಕ್ಕೂ ಕನ್ನಡಿಗರ ಮೇಲೆ ನಾನು ದ್ವೇಷ ಮಾಡುವುದಿಲ್ಲ, ಪ್ರೀತಿಯ ಭಾವನೆಯಿಂದಲೇ ಇರ್ತೇನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಹೋಗುವ ಕಾಲಕ್ಕಾಗುವಾಗ ಒಂದು ಮಾತನ್ನು ನಿಮ್ಮಲ್ಲಿ ಕೇಳಿಕೊಳ್ತೇನೆ, ಅದನ್ನು ನಡೆಸಿಕೊಡಬೇಕು ಅಂತ ಒಂದು ವಿಜ್ಞಾಪನೆ.
ಏನಯ್ಯ? ಹ್ಮ್ ಏನದು?
ಈ ಆದಿಲ್ ಶಾ ಬಾದುಷಾ ಬಿಜಾಪುರದಿಂದ ಬಿಜಾಪುರಕ್ಕೆ ಬಂದ, ದೆಹಲಿಯಿಂದ ಹೊರಟು ಬಂದ, ಬಿಜಾಪುರದಲ್ಲಿ ಇಷ್ಟೆಲ್ಲ ಮಾಡಿದ, ಅದು ಇಲ್ಲಿಗೆ ಕೊನೆಯಾಗಬಾರದು, ಮುಂದಿನವರೆಗೂ ಕೂಡ ನನ್ನ ನೆನಪು ಇರಬೇಕು.
ಹ್ಮ್ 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 ಹ್ಮ್
ಈ ಬಾದುಷಾ ಒಬ್ಬ ಬಂದು ಬಿಜಾಪುರದಲ್ಲಿ ಇಷ್ಟು ಮಾಡಿದ ಅಂತ, ಹಾಗಾಗಿ ನೆನಪು ಉಳಿಬೇಕು ಅಂತಾದ್ರೆ ಏನು, ಈ ಬಿಜಾಪುರದಲ್ಲಿ ನನ್ನ ನೆನಪಿಗೋಸ್ಕರವಾಗಿ ಒಂದು ಗೋಳಗುಮ್ಮಟ ಕಟ್ಟುವಂತ ವ್ಯವಸ್ಥೆ ಮಾಡಬಹುದಾ?
ಹ್ಮ್ ಏನು? ಹ್ಮ್ ಹ್ಮ್ ಸರಿಯಯ್ಯ, ಕಟ್ಟಿಸಿಕೊಳ್ಳುವ ವ್ಯವಸ್ಥೆಯನ್ನು ನೀವು ಮಾಡಿಸಬೇಕು.
ಹಾ ಹಾ
ಸ್ಥಳದ ಅವಕಾಶವನ್ನು ನಾನು ಕಲ್ಪಿಸಿಕೊಡ್ತೇನೆ.
ಆದೀತಂತೆ.
ಹ್ಮ್ ಹ್ಮ್
ಹಾಗಾದ್ರೆ ಇನ್ನು ನಾವೆಲ್ಲ ಒಟ್ಟು ಸೇರಿ ಮತ್ತೆ ದೆಹಲಿಯನ್ನು ಸೇರ್ತದೆ ನಾವು ಆ ಬಾರಿ.
ಆದೀತು.
ಆದೀತ ಆದೀತ.
ನಿಮ್ಮವರೆಲ್ಲ ಹೋಗ್ತಾ ಇದ್ದಾರೆ, ಇನ್ನೇನು ದೆಹಲಿ ಸೇರ್ತಾ ಇದ್ದಾರೆ,
ಎಲ್ಲಿದ್ದವರು ನಮ್ಮವರು?
ಎಲ್ಲ ಹೋಗ್ತಾ ಇದ್ದಾರಲ್ಲ, ನೀವು ಮಾತ್ರ ಇಲ್ಲೇ ಇದ್ದೀರಿ.
ಅವರು ನಮ್ಮವರಲ್ಲ, ನಾವು ಮುಸಲ್ಮಾನರಲ್ಲ, ನಾವು ನಿಮ್ಮೂರಲ್ಲೇ ಇದ್ದವರು ವಿಜಯನಗರದಲ್ಲಿ.
ಮತ್ತೆ ಮುಸಲ್ಮಾನರಲ್ವಾ? ಇದೇನಿದು ವೇಷಭೂಷಣ?
ನಾವು ಕಾಶಿ ಯಾತ್ರೆಗೆ ಹೋದಂತ ಶಾಸ್ತ್ರಿ ಸಿದ್ಧಾಂತ ಎನ್ನುವ ಬ್ರಾಹ್ಮಣರು ಕಾಶಿ ಯಾತ್ರೆ ಮುಗಿಸಿ ಬರ್ತಾ ಇರುವಾಗ ಓಜ ಎನ್ನುವನು ಸಿಕ್ಕಿದ, ಇಲ್ಲಿಗೆ ಕರ್ಕೊಂಡು ಬಂದ.
ಓ ಹಾ ಹಾ ಹ್ಮ್ ಹ್ಮ್
ಇಲ್ಲಿಗೆ ಬಂದ ಮೇಲೆ ಇವರೆಲ್ಲ ಸೇರಿ ನಮ್ಮನ್ನು ಮತಾಂತರ ಮಾಡಿಸಿದ್ದಾರೆ.
ಹ್ಮ್
ಇನ್ನು ನಮ್ಮ ಊರಿಗೆ ಬರುವ ಅರ್ಹತೆಯನ್ನು ನಾವು ಕಳ್ಕೊಂಡವರು.
ಬ್ರಾಹ್ಮಣರಾದವರು ನೀವು ಮತಾಂತರವನ್ನು ಹೊಂದಿದ್ದೀರಿ.
ಹ್ಮ್ ಹೌದು.
ಮತ್ತೆ ಹೋಗುವುದೆಲ್ಲಿಗೆ ಎನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡುವುದು ಸಹಜ.
ಹ್ಮ್ ಹಾ
ಆಲೋಚಿಸಬೇಕಾದದ್ದಿಲ್ಲ. ನೀವು ಮತ್ತೆ ಮನಸ್ಸು ಮಾಡಿ ನಮ್ಮ ಧರ್ಮಕ್ಕೆ ಹಿಂದಿರುಗುತ್ತೀರಿ ಅಂತ ಆದ್ರೆ ವಿರೂಪಾಕ್ಷ ದೇವಾಲಯದ ಪೂಜಾ ಕೈಂಕರ್ಯವನ್ನ ನಿಮ್ಮ ಪಾಲಿಗೆ ಒದಗಿಸಿಕೊಡ್ತೇನೆ.
ಹಾ
ಬರುವುದಕ್ಕೆ ಮನಸ್ಸುಂಟಾ?
ಆಗ್ಲಿ ನಾವು ಬರ್ತೇವೆ.
ಬನ್ನಿ, ಹೀಗೆ ಬನ್ನಿ.